ನಾವಿಬ್ಬರು ಕಟ್ಟಿಕೊಂಡಿರುವ ಕನಸೆಲ್ಲ ನುಚ್ಚು ನೂರಾಗಿ ಆ ವಿಧಿ ನಮ್ಮಿಬ್ಬರ ಹಣೆ ಬರಹವನ್ನೇ ಚೇಂಜ್ ಮಾಡ್ಬಿಡು. ನೋಡು, ಇದು ನನ್ನ ಹಣೆ ಬರಹ ಇವಾಗ.
ಅಂದರೆ ನಿನಗೆ ಮದುವೆಯಾಗಿದೆಯಾ? ಯಾವಾಗ? ಯಾರ ಜೊತೆ? ಇದು ಹೇಗೆ ಸಾಧ್ಯ?
ನಾನೇನ್ ಮಾಡ್ಲಿ ಪ್ರೇಮ್, ಆ ವಿಧಿ ಬರಹಕ್ಕೆ ಸಂದರ್ಭಕ್ಕೆ ತಕ್ಕ ಹಾಗೆ ನಾನು ಹೊಣೆ ಆದೆ ಅಷ್ಟೇ. ನಿನ್ನೆ ತಾನೇ ನನ್ನ ಮಾವನ ತಮ್ಮ ನನ್ನ ರವಿ ಮಾವನನ್ನು ಮದ್ವೆ ಆದೆ. ನಮ್ಮಿಬ್ಬರ ಹಣೆ ಬರಹದಲ್ಲಿ ನಾವಿಬ್ರು ಒಂದಾಗುವುದು ಆ ದೇವರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ಪ್ರೇಮ್, ಇಷ್ಟ ಇಲ್ಲ ಅನ್ಸುತ್ತೆ.
ನಿನ್ನ ಹಣೆಯ ಬರಹವನ್ನು ನೀನೇ ಬರೆದುಕೊಂಡು ಆ ದೇವರ ಮೇಲಕ್ಕೆ ತಪ್ಪು ಹೊರಿಸುವೆರನ್ನ. ನಿಜ ಮಾಡಿಬಿಟ್ಟೆ ರನ್ನ, ನಿಜ ಮಾಡಿಬಿಟ್ಟೆ. ಹೆಣ್ಣು ಚಂಚಲ ಎಂಬುದನ್ನು ನೀನು ನಿಜ ಮಾಡಿಬಿಟ್ಟೆ. ಪ್ರಾಣ ಹೋದರೂ ಮಾತು ತಪ್ಪಲ್ಲ ಎಂದು ಮಾತು ಕೊಟ್ಟವಳು ನಿನ್ನನ್ನು ಬಿಟ್ಟರೆ ಮತ್ತಾರೊಂದಿಗೂ ಬಾಳಲಾರೆ ಎಂದು ಕಣ್ಣೀರಿಟ್ಟವಳು. ಕಣ್ಣಲ್ಲಿ ಕಣ್ಣಿಟ್ಟು ಉಸಿರಲ್ಲಿ ಉಸಿರು ಬೆರೆಸಿ ದೇಹವೆರಡು ಜೀವ ಒಂದೇ ಎಂಬಂತೆ ಬೆರೆತು ಹೋದವಳು ಇಂದು ಇಂದು ಇನ್ನೊಬ್ಬನ ತಾಳಿಗೆ ತಲೆಬಾಗಿ ನನ್ನ ಭಾವನೆಗಳಿಗೆ ಕೊಳ್ಳಿ ಇಟ್ಟು ಬಿಟ್ಟೆಯಲ್ಲೇ. ರನ್ನ, ರನ್ನ, ನನ್ನ ನಂಬಿಕೆ, ನನ್ನ ಆಸೆ ಆಕಾಂಕ್ಷೆಗಳನ್ನು, ನಾನು ಕಟ್ಟಿಕೊಂಡ ಕನಸುಗಳನ್ನು ನುಚ್ಚು ನೂರು ಮಾಡಿಬಿಟ್ಟೆಯಲ್ಲೇ. ಏನೆಂದೆ ಅವತ್ತು, ಏನೆಂದೆ ಅವತ್ತು? ಈ ಮರ್ಯಾದೆಯ ಮಂದಿರದಲ್ಲಿ ಬೆಳೆದ ಹೆಣ್ಣಾದರೂ ನಿಮ್ಮ ಹೃದಯವೇ ನನಗೆ ಮರ್ಯಾದೆಯ ಮಂದಿರ ಅಂದೆಯಲ್ಲೇ. ಆದರೆ ಈಗ ಹೀಗೇಕೆ ಮಾಡಿದೆ ಹೇಳು? ಯಾಕೆ ಈ ರೀತಿ ದ್ರೋಹವೆಸಗಿದೆ?
ಪ್ರೇಮ್, ನಾನ್ ನಿನಗೆ ದ್ರೋಹವೆಸಗಿಲ್ಲ ಪ್ರೇಮ್. ಒಂದು ಕೆಟ್ಟ ವಿಷಯಗಳಿಗೆ ಈ ರೀತಿ ಆಗೋ ತರ ಮಾಡ್ತು ನೋಡು. ಇದು ನಾನು ಒಪ್ಪಿಕೊಂಡು ಮದುವೆ ಮಾಡ್ಕೊಂಡಿರೋದು ಅಲ್ಲ, ಹಾಗಂತ ನನ್ನ ಮಾವ ಮಾಡಿರೋ ಮದ್ವೆನೂ ಅಲ್ಲ. ಒಂದು ಸಂದರ್ಭ ಹೀಗೆ ಆಗೋ ತರ ಮಾಡ್ದು. ದಯವಿಟ್ಟು ನನ್ನ ನಂಬು ಪ್ರೇಮ್.
ಸುಳ್ಳು ಯಾವುದು, ನಿಜ ಯಾವುದು, ಪ್ರೀತಿ ಯಾವುದು, ದ್ವೇಷ ಯಾವುದು, ನಂಬಿಕೆ ಯಾವುದು, ಮೋಸ ಯಾವುದು, ಒಂದು ತಿಳಿಯದ ಭ್ರಮಲೋಕದ ಕನಸುಗಾರ ನಾನು.
ಜೀವನವೇನು, ಅದರ ಲೆಕ್ಕಾಚಾರವೇನು, ಲಾಭವೇನು, ನಷ್ಟವೇನು ಎಂದು ಅಡಿಗಡಿಗೂ ಯೋಚಿಸಿ ಹೆಜ್ಜೆ ಇಡುವಂತ ಜಾಣ ಹೆಣ್ಣು ನೀನು. ಆದರೆ ನೀನು ಇಂಥ ನಿರ್ಧಾರ ತೆಗೆದುಕೊಂಡಿರುವುದರಲ್ಲಿ ಆಶ್ಚರ್ಯವೇನಿಲ್ಲ. ಒಟ್ಟಾರೆ ನನ್ನ ಬಾಳಿಗೆ ಪರಸಿಡಿಲಾಗಿ ಬಂದಪ್ಪಳಿಸಿ ಈ ಪ್ರೇಮಿ ಕಟ್ಟಿದ ಆಶಾ ಗೋಪುರವನ್ನೇ ನುಚ್ಚು ನೂರು ಮಾಡಿಬಿಟ್ಟಯ.
ಇಲ್ಲ ಪ್ರೇಮ್, ನಾನು ನಿನಗೆ ಬೇಕಂತ ಯಾವುದು ಬೇಕು ಬೇಕು ಅಂತ ಮೋಸ ಮಾಡಿಲ್ಲ ಪ್ರೇಮ್. ನನ್ನ ಮಾತನ್ನ ನಂಬು. ಇದು ಆ ವಿಧಿ ಬರೆದಿರುವ ಹಣೆ ಬರ ಅಷ್ಟೇ. ನಾನು ನಿನಗೆ ಬೇಕಂತ ಮೋಸ ಮಾಡಿಲ್ಲ. ದಯವಿಟ್ಟು ನೀನು ಕಲ್ತವನಾಗಿ ನನ್ನನ್ನು ಅರ್ಥ ಮಾಡ್ಕೋ ಪ್ರೇಮ್.
ಪ್ರೇಮ್ ಪವಿತ್ರವಾದದ್ದು, ಪ್ರೀತಿ ಪವಿತ್ರವಾದದ್ದು. ಈ ಭುವಿಯಗಲ, ಆ ಮುಗಿಲಗಲ, ಜಗದಗಲ, ಬ್ರಹ್ಮಾಂಡದಗಲ ವ್ಯಾಪಿಸಿರುವ ಈ ಪ್ರೀತಿ ವಿಶಾಲವುಳ್ಳದ್ದು. ಪ್ರಪಂಚದೊಳಗಿನ ಪ್ರತಿ ಜೀವಿಗೂ ಚೈತನ್ಯ ನೀಡುವಂಥದ್ದು ಎಂದು ನಂಬಿರುವ ಪ್ರೇಮ ಜೀವಿ ನಾನು. ಕೊನೆಗೂ ನೀನು ಈ ಭಾವುಕ ಜೀವಿಯ ಭಾವನೆ ಎಂಬ ಸುಂದರವಾದ ಹೂದೋಟಕ್ಕೆ ಒಲವಿನ ಜಲ ಉಣಿಸುವ ನೆಪದಲ್ಲಿ ಬಂದು ಅತಿ ಘೋರವಾದ ವಿಷ ಪ್ರಾಸನವನ್ನ ಮಾಡಿಸಿಬಿಟ್ಟಯ. ರನ್ನ ರನ್ನ, ಎಂತ ಮೋಸ ಮಾಡಿಬಿಟ್ಟೆ.
ಪ್ರೇಮ್.
ಪ್ರೇಮ್, ಹಾ, ನಾನೇ ನಿನ್ನ ಪ್ರೇಮಿ ಪ್ರೇಮ. ಯಾಕೆ ರನ್ನ, ಅಂಜದೆ ಅಳುಕದೆ ಹೆಜ್ಜೆ ಇಡುವ ದಿಟ್ಟ ಗುಣದ ಪ್ರೇಮ, ಧೈರ್ಯದಿಂದ ಹೋರಾಟದಲ್ಲಿ ಮುನ್ನುಗ್ಗುತ್ತಿದ್ದ ಪ್ರೇಮ, ಎಂದಿಗೋ ಯಾವತ್ತಿಗೋ ಯಾರಿಗೋ ಬಗ್ಗದ ಕುಗ್ಗದ ನೇರ ನುಡಿಯ ಪ್ರೇಮ. ಆ ಪ್ರೇಮನ್ನು ನೋಡುತ್ತಾ ಬಂದವಳಿಗೆ ಇಂದು ನಿನ್ನೆದುರಲ್ಲಿ ನಿಂತು ಕಣ್ತುಂಬಿಕೊಂಡು ಸಂಕಟದ ಜ್ವಾಲೆಯಲ್ಲಿ ಬೇಯುತ್ತಿರುವುದನ್ನು ಕಂಡು ವಿಸ್ಮಯಗೊಂಡಯ. ರನ್ನ ರನ್ನ, ತನ್ನ ಬದುಕಲ್ಲಿ ಏನೆಲ್ಲ ಪವಡೆ ಎದುರಿಸುತ್ತಾ ಬಂದವನಿಗೆ ಈ ಪ್ರೀತಿಯ ಸೋಲು ಸಹಿಸಲು ಸಾಧ್ಯವಿಲ್ಲವೇ ಎಂದು ಯೋಚಿಸುತ್ತಿರುವೆಯಾ? ರನ್ನ ರನ್ನ, ಈ ಜಗತ್ತಲ್ಲಿ ಎಂಥ ಸೋಲನ್ನಾದರೂ ಸಹಿಸಿ ಮತ್ತೆ ಪುಡಿದೆದ್ದು ಗೆದ್ದು ರಾಜಿಸಬಹುದು. ಆದರೆ ಈ ಪ್ರೀತಿಯ ಸೋಲು ಅಂತಿಂತ ಸೋಲಲ್ಲ. ಈ ಪ್ರೀತಿಯ ಸೋಲು ಎಂಥವರನ್ನು ಬಿಟ್ಟಿಲ್ಲ. ಪ್ರೀತಿಸಿದವರು ಸಪ್ತ ಸಮುದ್ರಗಳನ್ನು ದಾಟುವುದನ್ನು ಅರಿತಿರಬೇಕು. ಅದರಲ್ಲಿ ಈ ಕಣ್ಣೀರಿನ ಸಮುದ್ರವೇ ಕೊನೆಯ ಸಮುದ್ರ. ರನ್ನ, ರನ್ನ, ನನ್ನ ನಂಬಿಕೆಯ ಪ್ರತಿಬಿಂಬವೆಂದುಕೊಂಡ ನೀನೇ ನನ್ನ ವಿಶ್ವಾಸದ ಕೋಟೆಯನ್ನು ನೆಲಸಮ ಮಾಡಿದ ಮೇಲೆ ನನ್ನ ಕಣ್ಣಲ್ಲಿ ಕಣ್ಣೀರು ಬರದೇ ಇರಲು ನನ್ನದೇನು ಕಣ್ಣು? ಹೇಳು ರನ್ನ, ಹೇಳು. ಸೈರಳಿಯ ಕಟ್ಟೆ ಎಳೆದು ಹರಿವ ದುಃಖದ ಪ್ರವಾಹಕ್ಕೆ ತಡೆಯ.